ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಶ್ರೀ ಬಿಜೆ ಇಂಡಿ ಸಹಾಯಕ ನಿರ್ದೇಶಕರು ಜೀವನ್ ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮದ ಮಾಜಿ ಅಧ್ಯಕ್ಷರು, ಎರಡು ಸಲ ಗ್ರಾಮ ಪಂಚಾಯಿತಿಗೆ ರಾಜ್ಯ ಪ್ರಶಸ್ತಿ ತಂದುಕೊಟ್ಟಿರುವ ಶ್ರೀ ಸುಭಾಷ್ ಗೌಡ ಪಾಟೀಲ್, ಬಿಜ್ಜರಗಿ ಗ್ರಾಮದ ಹಿರಿಯರು ಶ್ರೀ ಪ್ರಶಾಂತ್ ಚಿನ್ನಗುಂಡಿ, ಸೊಸೈಟಿ ಸದಸ್ಯರು, ವಸತಿ ನಿಲಯದ ಮೆಂಟರ್ ಶ್ರೀ ಸಂಗನಗೌಡ ಪಾಟೀಲ್, ಜಿಲ್ಲಾ ವ್ಯವಸ್ಥಾಪಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ವಿಜಯಪುರ, ಶ್ರೀ ಅರವಿಂದ್ ಲಂಬು, ವಿಶೇಷ ಘಟಕ ಯೋಜನೆಯ ವ್ಯವಸ್ಥಾಪಕರು ಮತ್ತು ಜಿಲ್ಲಾ ನೋಡಲ್ ಅಧಿಕಾರಿಗಳು, ನಿಲಯದ ವಾರ್ಡನ್ ಆದ ಶ್ರೀ ಬಸವರಾಜ್ ಚನ್ನಪ್ಪನವರ್, ಶ್ರೀಮತಿ ಸುಜಾತ ಚನ್ನಪ್ಪನವರ್, ಶ್ರೀ ಸದಾನಂದ ಬಡಿಗೇರ್, ವಾರ್ಡನ್ ಸಂಘದ ಸದಸ್ಯರು, ಹಿರಿಯ ಕಿರಿಯ ಎಲ್ಲ ಮಹಿಳಾ ವಾರ್ಡನ್ ಮತ್ತು ಪುರುಷ ವಾರ್ಡನ್ ಅವರು, ತಾಲೂಕು ಕಾರ್ಯಾಲಯದ ಎಲ್ಲ ಗ್ರೂಪ್ ಸಿ ಮತ್ತು ಡಿ ಸಿಬ್ಬಂದಿಗಳು, ಬಿಜ್ಜರಗಿ ಗ್ರಾಮದ ವಸತಿ ನಿಲಯದ ಮುದ್ದು ವಿದ್ಯಾರ್ಥಿಗಳು ಮತ್ತು ಪಾಲಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ರಾತ್ರಿ ಶೈಕ್ಷಣಿಕ ಮನೋರಂಜನೆ ಕಾರ್ಯಕ್ರಮಗಳನ್ನು ನಡೆಸಿ ವಿದ್ಯಾರ್ಥಿಗಳೊಂದಿಗೆ ಊಟ ಮಾಡಿ ವಾಸ್ತವ್ಯ ಮಾಡಲಾಯಿತು. ಬೆಳಿಗ್ಗೆ ವಿದ್ಯಾರ್ಥಿಗಳೊಂದಿಗೆ ಕಷಾಯ ಸೇವಿಸಿ ಯೋಗ ವ್ಯಾಯಾಮ ಮಾಡಿ ವಸತಿ ನಿಲಯದ ಸ್ವಚ್ಛತಾ ಕಾರ್ಯದಲ್ಲಿಯೂ ಸಹ ಭಾಗವಹಿಸಲಾಯಿತು. ಉಪಹಾರ ಸೇವಿಸಿ ದೈನಂದಿನ ಕಾರ್ಯಗಳಲ್ಲಿ ತೊಡಗಿಕೊಳ್ಳಲಾಯಿತು. DV News Karnataka.